ಶ್ರೀ ಆದಿಶಕ್ತಿ ಮಹಾರಾಜ್ ಕಿ. ಓ ತಂದೆ ಗುರುಪುಟ್ಟ ರಾಜ, ನಮ್ಮನ್ನು ಹರಿಸು ರವಿಕೋಟಿ ತೇಜ. ಓ ತಂದೆ ಗುರುಪುಟ್ಟ ರಾಜ, ನಮ್ಮನ್ನು ಹರಿಸು ರವಿಕೋಟಿ ತೇಜ. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ.
ಜಯ ಭಾರತ ನಮ್ಮಯ ನಾಡು, ಜಯ ಭಾರತ ನಮ್ಮಯ ನಾಡು. ಜಯ ಭಾರತ ನಮ್ಮಯ ನಾಡು, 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 ಜಯ ಭಾರತ ನಮ್ಮಯ ನಾಡು. ಕನ್ನಡ ನಾಡಿನ ಜೀವನದಿ ಕಾವೇರಿ ಓ.
ಎಲ್ಲ ಎಲ್ಲ ಪಾತ್ರಧಾರರು ನಮ್ಮ ಉದ್ಘಾಟಕರಾಗಿ ಆಗಮಿಸಿದಂತ ಡಿ.
ಎಂ ಪೂಜಾರ್ ಅವರಿಗೆ.
ಹೇ ಭಗವಂತ, ಈಗಲಾದರೂ ನಿನ್ನ ದಯದ ನೆರಳಲ್ಲಿ ಸುಖವಾಗಿಡಬಾರದೆ? ಬಡತನವೆಂಬ ಭೂತದೆಂದು ಹೋಗೋದು ನಮ್ಮ ದೇಶದಲ್ಲಿ. ಶ್ರೀಮಂತರ ದಬ್ಬಾಳಿಕೆ ಹೆಚ್ಚಾಗಿ ನಮ್ಮ ದೇಶದ ಸಂಪತ್ತೆಲ್ಲ ಹಾಳಾಗಿ ಹೋಗುತ್ತಿದೆ. ಧರ್ಮದ ಕೊಳವೆ ಕೊಚ್ಚಿ ಹೋಗಿ ಕರ್ಮದ ಕರ್ತವ್ಯಗಳು ನೆಲ ಬೀಡಾಗಿವೆ. ಈ ಪುಣ್ಯ ಭೂಮಿಯಲ್ಲಿ ಧರ್ಮಕ್ಕೆ ತಲೆಬಾಗಿ ನಡೆಯುವ ನಮ್ಮಂತ ಬಡವರು ಬಾಳಿ ಬದುಕುವುದಾದರೆ ಈ ಭೂಮಿಯ ಮೇಲೆ. ಓ ಅಜಯ್, ಬಾರಪ್ಪ. ಹೇಗಪ್ಪ ಮುಖ ಸಪ್ಪಗಾಗಿದ್ದೀರ? ಏನಾಗಿದೆ ಹೇಳು ಅಜಯ್, ಹೇಳು.
ಏನೆಂದು ಹೇಳಲನ್ನ, ನಿರ್ಗತಿಕರದ ಎಷ್ಟೋ ಶಾಲೆ ಕಲಿತರು ಏನೂ ಪ್ರಯೋಜನ ಇಲ್ಲದ ಅಂತಾಗಿದೆ. ಲಂಚ ಎಂಬ ಕಾರ್ಮೋಡದಿಂದ ಕತ್ತಲೆ ಆವರಿಸಿರುವ ಈ ದೇಶದಲ್ಲಿ ಹಣ ಇದ್ದವರಿಗೆ ಮಾತ್ರ ಬೆಲೆ ಇದೆ ಅಣ್ಣ ಈ ಜಗತ್ತಿನಲ್ಲಿ.
ಇರಲಿ ಬಿಡಪ್ಪ, ವಿದ್ಯೆ ಕಲಿತವರೆಲ್ಲ ಸರ್ಕಾರದ ಕೆಲಸನೇ ಮಾಡಬೇಕಂತೇನಿಲ್ಲ. ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಉದ್ಯೋಗ ಮಾಡಿ ಜೀವನ ಸಾಗಿಸುವುದು ಒಳ್ಳೆಯದು. ಆ ದೇವರು ಕಣ್ಣು ತೆರೆದರೆ ನಿನಗಲ್ಲದೆ ಈಗ ಕಲಿಯುತ್ತಿರುವ ನಿನ್ನ ತಮ್ಮನಿಗಾದರೂ ಸರ್ಕಾರದ ಕೆಲಸ ಸಿಗುವಂತಾಗಲಿ. ಅದಕ್ಕೆ ನಮಗೆ ಎಷ್ಟೇ ಕಷ್ಟ ಬರಲಿ ಅವನನ್ನಾದರೂ ಚೆನ್ನಾಗಿ ಓದಿಸೋಣ.
ಹೌದಣ್ಣ, ವಿಜಯನಿಗಾದ್ರೂ ಚೆನ್ನಾಗಿ ಓದಿಸೋಣ. ಅಂದಾಗಿ ಹತ್ತಿಗೆ ನೀವು ಅನುಭವಿಸುತ್ತಿರುವ ಕಷ್ಟ ಸ್ವಾರ್ಥಕವಾಗುತ್ತದೆ.
ಹೌದು ಅಜಯ್, ನಾಳೆ ಅವನು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆಂಬ ಭರವಸೆ ನನಗಿದೆ. ಅಜಯ್, ಅವನಿಗೆ ಒಂದು ತಿಂಗಳಿನಿಂದ ಹಣನೇ ಕಳಿಸಿಲ್ಲ, ಖರ್ಚಿಗೆ ಅದೇನು ಮಾಡುತ್ತಾನೋ ಏನು.
ಓ ಅಣ್ಣ, ಮರ್ತೇ ಬಿಟ್ಟಿದ್ದೆ. ವಿಜಯ್ ಮುಂಜಾನೆ ಫೋನ್ ಮಾಡಿದ್ನಣ್ಣ.
ಹೌದಾ ಅಜಯ್, ಏನೆಂದು ಫೋನ್ ಮಾಡಿದ್ದ ಅವನು? ಚೆನ್ನಾಗಿದ್ದಾನಂತೆ?
ಹೌದಣ್ಣ, ಚೆನ್ನಾಗಿದ್ದಾನಂತೆ. ಮತ್ತೆ ಹೋದ ತಿಂಗಳಲ್ಲಿ ಹಾಕಿದ ಪೊಲೀಸ್ ಅರ್ಜಿಗೆ ಇಂಟರ್ವ್ಯೂ ಕೊಟ್ಟನಂತೆ, ಅದರಲ್ಲಿ ಸೆಲೆಕ್ಟ್ ಕೂಡ ಆಗಿದ್ದಾನಂತೆ. ಅದಲ್ಲದೆ ಇಂದು ಇಲ್ಲಿಗೆ ಬರ್ತಾನೆಂದು ಫೋನ್ ಮಾಡಿದ್ನಣ್ಣ.
ಈ ಕನಕದುರ್ಗ ದೇವಿ ದಯದಿಂದ ಅವನಿಗಾದರೂ ಸರ್ಕಾರದ ಕೆಲಸ ಸಿಗಬೇಕಲ್ಲ, ಅಷ್ಟೇ ಸಾಕು. ನಮ್ಮ ಮನೆತನದ ಭಾರ ಮತ್ತಷ್ಟು ಕಡಿಮೆ ಆಯಿತು.
ಹಾ ಅಣ್ಣ, ಅತ್ತಿಗೆ ಇಲ್ಲಿ ಹೋಗಿದ್ದಾಳೆ?
ದೇವರ ಗುಡಿಗೆ ಹೋಗಿದ್ದಾಳಪ್ಪ. ಓ, ಅದು ಬಂದೇ ಬಿಟ್ಲು ನೋಡು ನಿನ್ನ ಪ್ರೀತಿ ಅತ್ತೆಗೆ.
ಮೈದ್ರ, ಪ್ರಸಾದ ತೆಗೆದುಕೊಳ್ಳಪ್ಪ. ಇದೇನು ಸ್ವಾಮಿ, ಇಷ್ಟೊಂದು ಸಂತೋಷವಿದ್ರಲ್ಲ, ಏನು ಸಮಾಚಾರ ಅಂತ?
ಎಂದೆಂದು ಕಾಣದ ಸೌಭಾಗ್ಯ ಇಂದು ಕಂಡಂತಾಯಿತು ಗಂಗಾ. ನಿನ್ನ ಪ್ರೀತಿಯ ಮೈದುನ ವಿಜಯ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ದಾನಂತೆ. ಅದು ಅಲ್ಲದೆ ಇಂದು ಈ ಊರಿಗೆ ಬರುತ್ತೇನೆಂದು ಫೋನು ಮಾಡಿದ್ದಾನೆ.
ಹೌದೇ? ಹಾಗಾದ್ರೆ ನಮ್ಮ ಬಾಳು ಬಂಗಾರವಾಯ್ತು. ಆ ನನ್ನ ತಂದೆ ಗುರುಲಿಂಗೇಶ್ವರ ನಮ್ಮ ಮೇಲೆ ದಯ ತೋರಿದ.
ಅಣ್ಣ ಅತ್ತಿಗೆ ತೆಗೆದುಕೊಳ್ಳಿರಿ, ನನಗೆ ಪಿ ಎಸ್ ಐ ನೌಕರಿ ಸಿಕ್ಕಿದೆ.
ಎದ್ದೇಳು ವಿಜಯ್, ನಿನಗೆ ದೇವರು ಒಳ್ಳೇದು ಮಾಡಲಿ.
ಅಜಯ್ ಅಣ್ಣ ತೆಗೆದುಕೋ ಸ್ವೀಟು.
ನಮ್ಮ ದೇಶದಲ್ಲಿ ಆಗುತ್ತಿರುವ ಅನ್ಯಾಯ ಭ್ರಷ್ಟಾಚಾರವನ್ನು ತಡೆದು ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಬಾಳು.
ವಿಜಯ್, ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಒಂದೇ ಯಾಕಣ್ಣ, ನೀನು ನೂರು ಮಾತನ್ನು ಹೇಳಣ್ಣ, ಅದನ್ನು ನಾನು ತಪ್ಪದೇ ಪಾಲಿಸುತ್ತೇನೆ.
ವಿಜಯ್, ಯಾವ ಕಾಲಕ್ಕೂ ಹಣದಾಸೆಗಾಗಿ ನಿರಪರಾಧಿಯನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬಾರದು. ತಪ್ಪು ಮಾಡಿದವರು ಎತ್ತ ಮಾತಾಪಿತರಾಗಲಿ, ಗೆಳೆಯ ಗೆಳತಿಯರಾಗಲಿ, ಅಥವಾ ಒಡ ಹುಟ್ಟಿದ ಅಣ್ಣ ತಮ್ಮಂದಿರಾಗಲಿ, ಅವರಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಯಾವ ಕಾಲಕ್ಕೂ ಲಂಚದ ಮನುಷ್ಯ ನೀನಾಗಬಾರದು. ಇದೇ ಈ ನಿನ್ನ ಬಡ ಅಣ್ಣನ ಕೋರಿಕೆ ನೆರವೇರಿಸಿಕೊಡುವ ವಿಜಯ್.
ಇಷ್ಟೇ ತಾನೇ ಅಣ್ಣ, ಈ ನಮ್ಮ ದೇಶದಲ್ಲಿ ಆಗುತ್ತಿರುವ ಅನ್ಯಾಯ ಕ್ರಮವನ್ನು ತಡೆದು ಒಬ್ಬ ಒಳ್ಳೆಯ ಅಧಿಕಾರಿಯಾಗಿ ಬಾಳುತ್ತೇನೆ ಎಂದು ಈ ನಮ್ಮೆಲ್ಲರನ್ನು ಕಾಪಾಡುತ್ತಿರುವ ಆ ದುರ್ಗಾದೇವಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಅಣ್ಣ. ಈ ನಿನ್ನ ಆಸೆಯನ್ನು ತಪ್ಪದೇ ನೆರವೇರಿಸಿಕೊಡ್ತೇನೆ.
ನೋಡಿ ವಿಜಯ್, ಹಿಂದಿನ ಯುವಕರು ಮನೆಯಲ್ಲಿ ಮಾತು ಕೇಳದೆ ಓದೋದು ಕೂಡ ಪೂರ್ಣಗೊಳಿಸುವುದಿಲ್ಲ. ಅಷ್ಟೇ ಅಲ್ಲ, ಕುಡಿದು ಇಸ್ಪೀಟಾಡಿ ಜೂಜಾಡಿ ಹೆತ್ತವರ ಮಾತು ಕೇಳದೆ ಹೋಗುತ್ತಾರೆ. ಅಂಥದ್ರಲ್ಲಿ ನೀನು ರಾತ್ರಿ ಹಗುಲನ್ನದೆ ವಿದ್ಯಾಭ್ಯಾಸ ಮಾಡಿ ಶಾಲೆ ಕಲಿತು ನೌಕರಿ ತೆಗೆದುಕೊಂಡಿದ್ಯಾ. ಅಂತ ಹಾಗೆ ನಿನ್ನ ಅಣ್ಣ ಅತ್ತಿಯರು ಅವರ ಆಸೆ ನಡೆಸಿದ್ಯಾ. ನಿನ್ನಂತ ಮೈದ ಪಡಿಬೇಕಾದ್ರೆ ನಾವೆಷ್ಟು ಪುಣ್ಯ ಮಾಡ್ತೀವಿ ಗೊತ್ತಾ ಮೈದನ?
ನಿಜ ನಿಜ ಗಂಗಾ, ನೀನು ಹೇಳ್ತಿರೋದು ನಿಜ. ತಾವು ಶಾಲೆ ಕಲಿಯುತ್ತಿರುವಾಗ ತಮಗೆ ಎಷ್ಟೇ ಕಷ್ಟ ಬಂದರೂ ಅದನ್ನು ಯಾರ ಮುಂದೆ ಹೇಳಿಕೊಳ್ಳದೆ ಆ ದುಃಖವನ್ನು ತಮ್ಮಷ್ಟಕ್ಕೆ ತಾವೇ ನುಂಗಿಕೊಳ್ಳುತ್ತಿದ್ದರು. ನಿಜವಾಗಿ ಹೇಳಬೇಕೆಂದರೆ ಇಂತಹ ತಮ್ಮಂದಿರನ್ನು ಪಡೆಯಲು ನಾನು ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿರಬಹುದು.
ಯಾಕಣ್ಣ ಇಂಥ ಮಾತು ಹೇಳುತ್ತಿರುವೆ? ಬೆನ್ನಿಗೆ ಹುಟ್ಟಿದ ತಮ್ಮಂದಿರನ್ನು ತಮ್ಮ ಜೀವನದ ದಡ ಸೇರಿಸುವವರೆಗೂ ಕೈ ಬಿಡದೆ ಸ್ವಾರ್ಥ ಬಯಸದೆ ಸದಾ ತಮ್ಮಂದಿರ ಏಳಿಗೆಗಾಗಿ ಶ್ರಮಿಸುತ್ತಿರುವೆ. ಅಷ್ಟೇ ಅಲ್ಲಣ್ಣ, ನಿಜವಾಗ್ಲೂ ಹೇಳ್ಬೇಕಾದ್ರೆ ನಿಮ್ಮಂತ ಅಣ್ಣ ಅತ್ತಿಗೆರನ್ನು ಪಡೆದಿರಲು ನಾವೇ ಪುಣ್ಯವಂತರಣ್ಣ.
ವಿಜಯ್, ಸತ್ಯವಾಗಿ ಹೇಳಬೇಕೆಂದರೆ ನಿನ್ನ ಸಲುವಾಗಿ ನಿನ್ನನ್ನ ಅಜಯ್ ಬಹಳ ಕಷ್ಟಪಟ್ಟಿದ್ದಾನಪ್ಪ. ನಿನಗೆ ತಿಂಗಳಿಗೊಮ್ಮೆ ಹಣ ಕಳಿಸ್ತಿದ್ದೇನಲ್ಲ, ಅದು ಈ ಅಜಯ್ ಸಂಪಾದಿಸಿದ ಹಣ ಅಪ್ಪ, ಅಜಯ್ ಸಂಪಾದಿಸಿದ ಹಣ.
ಅಣ್ಣ, ರಾಮಾಯಣದಲ್ಲಿ ಶ್ರೀರಾಮಚಂದ್ರನು ತನ್ನ ತಮ್ಮಂದಿರಿಗಾಗಿ ಇಡೀ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡಿ ಹೋದ. ತನ್ನ ತಮ್ಮನಾದ ಭರತ ಸಿಂಹಾಸನದ ಮೇಲೆ ಕುಳಿತು ಸಾಮ್ರಾಜ್ಯವನ್ನು ಆಳದೆ ತನ್ನ ಅಣ್ಣನೇ ಸರ್ವಸ್ವ ಅಂತ ತಿಳಿದು ಆ ಶ್ರೀರಾಮನ ಪಾದರಕ್ಷೆಗಳನ್ನು ಸಿಂಹಾಸನದ ಮೇಲೆ ಪೂಜಿಸಿದ ಆ ಭರತನಂತವನೇ ನನ್ನ ತಮ್ಮನೆಂದು ತಿಳಿದು ನನ್ನ ಕರ್ತವ್ಯ ನಾನು ಮಾಡಿದ್ದೇನನ್ನ ಅಷ್ಟೇ.
ಸಂತೋಷವಾಯಿತು ಅಜಯ್ ವಿಜಯ್, ಸಂತೋಷವಾಯಿತು. ಈಗ ಈ ನಿನ್ನಣ್ಣ ಅತ್ತಿಗೆಯರ ಜನ್ಮ ಸಾರ್ಥಕವಾಯಿತು.
ನೀನು ಕೂಡ ಸ್ವಂತ ದುಡಿಮೆಯಲ್ಲಿ ಇರಬೇಕು. ಅದಕ್ಕೆ ಏನು ಬೇಕು ವ್ಯವಸ್ಥೆ ನಿಮ್ಮ ಅಣ್ಣ ಮಾಡ್ತಾರೆ. ಆದ್ರೆ ಕೆಟ್ಟ ಶ್ರೀಮಂತರ ಚಾಳಿ ಬಿಟ್ಟು ನಮ್ಮ ಬಾಳದಲ್ಲಿ ನಾವು ಬಾಳಿ ಸಾಗಿಸಲೇಬೇಕು.
ಅತ್ತಿಗೆ, ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಇದ್ದರೆ ಈ ಧನಿಕರ ದರ್ಬಾಟು ಹೆಚ್ಚಾಗುತ್ತದೆ. ಶ್ರೀಮಂತಿಕೆಯ ಸೊಕ್ಕಿನಲ್ಲಿ ಬಡವರನ್ನು ಕೀಳಾಗಿ ಕಾಣುವ ಈ ಸೊಕ್ಕಿನ ಶ್ರೀಮಂತರು ನಮ್ಮಂತ ಎಷ್ಟೋ ಬಡವರನ್ನು ಕೊಂದು ತಿನ್ನುತ್ತಾರೆ ಅತ್ತಿಗೆ.
ಅಜಯ್ ವಿಜಯ್, ನೀವು ಆ ದುಷ್ಟ ದಂಡರಾಜನ ಸಹವಾಸ ಮಾಡಬೇಡಿ. ಏಕೆಂದರೆ ಅವನಿಗೆ ಮೊದಲೇ ಇಡೀ ಸರ್ಕಾರವೇ ಗಡಗಡ ನಡುಗುತ್ತಿರುವಾಗ ನೀವು ಕರ್ತವ್ಯ ಕಾನೂನು ಅಂತ ಹೋರಾಡಿದರೆ ಆ ದಂಡರಾಜನ ಮೇಲೆ ಏನೂ ನಡೆಯಲಾರದು.
ಇಲ್ಲಣ್ಣ, ಏನೂ ಆಗಲ್ಲ ಅಂತ ಸುಮ್ಮನೆ ಕೈ ಕಟ್ಟಿ ಕೂತ್ರಿ ದೇಶವನ್ನೇ ಹರಾಜು ಹಾಕುತ್ತಾರೆ ಆ ಬಡ್ಡಿ ಮಕ್ಕಳು. ಈಗಾದ್ರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಆದ್ರೆ ಯಾಕೆ, ನಮ್ಮಂತವ್ರಿಗೆ ಈ ಕಾಕಿ ಆದ್ರೆ ಯಾಕೆ? ಇಂಥ ದೇಶದ್ರೋಹಿಗಳಿಗೆ ಸಪೋರ್ಟ್ ಮಾಡಬೇಕು ಅಥವಾ ಅವ್ರು ಹೇಳಿದಂತೆ ಕೇಳಿಕೊಳ್ಳಬೇಕು. ನೇಮಿಸಿ ಸಂಬಳ ಕೊಡುವುದು ಕಾಕಿ ಕೊಟ್ಟಿದ್ದು ಶೋಕಿಗಲ್ಲಣ್ಣ, ಈ ದೇಶದ ರಕ್ಷಣೆಗಾಗಿ, ನ್ಯಾಯ ದೇವತೆಯನ್ನು ಕಾಪಾಡೋದಕ್ಕಾಗಿ. ಈ ಈ ದೇಶವನ್ನು ತಿಂದು ತೆಗುತ್ತಿರುವ ಬಂಡ ನಾಯಕರನ್ನು ಬಗ್ಗು ಬಡಿದು ಈ ಭಾರತಾಂಬೆ ರಕ್ಷಣೆ ಮಾಡುವುದಕ್ಕಾಗಿ ನಮ್ಮಂತವರಿಗೆ ಕಾಕಿ ಕೊಟ್ಟಿದ್ದು.
ನೋಡು ಮೈದುನ, ನೀನು ಹೇಳ್ತಿರೋ ಮಾತು ನಿಜವಿದೆ. ಆದ್ರೆ ನಿಮ್ಮ ಜೊತೆ ಒತ್ತಟ್ಟು ಜೊತೆಗೆ ಆ ಈ ರಾಜಕಾರಣರು ಏನು ಮಾಡ್ತಾರೆ? ಅಷ್ಟೇ ಅಲ್ಲ, ದಂಡರಾಜ ಅಂತಾರೋ ಅಧಿಕಾರ ತಮ್ಮ ಕೈಲಿರುವಾಗ ಈ ಸರ್ಕಾರ ಕೂಡ ಅವ್ರು ಏನು ಮಾಡ್ತಾರೆ ಇದನ್ನ?
ಹೌದೊಟ್ಟಿಗೆ ನಮ್ಮಂತ ಸಾಮಾನ್ಯ ಪ್ರಜೆಗಳು ಅವನಿಗೆ ಎದುರು ಬದುಕುತ್ತಿರುವುದರಿಂದಲೇ ಅವನು ನಮ್ಮೆಲ್ಲರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದು. ಅಂತವರ ತುಳಿತಕ್ಕೆ ಒಳಗಾಗಿ ಈ ಭಾರತ ಇಂದಿಗೂ ಹಿಂಸೆ ಅನುಭವಿಸ್ತಿದ್ದಾಳೆ. ಸ್ವತಂತ್ರ ಸಿಕ್ಕುವ ಅರ್ಧ ಶತಮಾನ ಕಳೆದರು ಬಡತನ, ಭ್ರಷ್ಟಾಚಾರ, ಭಯೋತ್ಪಾದನೆ ಯಾವುದು ಕೂಡ ನಿರ್ಮೂಲನೆ ಆಗಲಿಲ್ಲ. ಕಾಶ್ಮೀರದ ಸಮಸ್ಯೆ ಭಾರತಕ್ಕೆ ಕಳಂಕವಾಗಿಯೇ ಉಳಿತು. ಬಿನ್ ಲ್ಯಾಡನ್ಗಳಂತ ಖಳನಾಯಕರು ಅಟ್ಟಾಸಕ್ಕೆ ಅಡಗದೆ ನಿಂತಿತ್ತು. ಅಂದಾಗ ಅವರ ಆಟ ನೋಡುತ್ತಾ ಕೂತರೆ ಈ ದೇಶದ ರಕ್ಷಣೆ, ನ್ಯಾಯದ ರಕ್ಷಣೆ ಆಗೋದು ಯಾವಾಗ, ಹೇಗೆ ಹೇಳೋಣ?
ಹೌದು ಮೈದುನ, ನೀನು ಹೇಳ್ತಿರೋ ಮಾತು ನಿಜವಿದೆ. ಯಾಕಂದ್ರೆ ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಬೆಲೆ ಇಲ್ಲದಂತೆ ಇದೆ ಈ ಸಮಾಜದಲ್ಲಿ.
ಧರ್ಮದ ದಾರಿಯಲ್ಲಿ ನಡೆದು ಧರ್ಮಕ್ಕೆ ಬೆಲೆ ಬರುವಂತೆ ಈ ಭೂಮಿಯ ತಾಂಡವಾಡುತ್ತಿರುವ ಅನ್ಯಾಯ, ಅನೀತಿ, ಅತ್ಯಾಚಾರಗಳ ವಿರುದ್ಧ ಹೋರಾಡಿ ಅವುಗಳೆಲ್ಲವನ್ನು ಸಿದ್ಧಪಡೆದು ಸ್ವಾರ್ಥಗಳಿಂದ ತುಂಬಿ ತುಳುಕಾಡುತ್ತಿರುವಂತ ಕೆಟ್ಟ ಸಮಾಜವನ್ನು ಸುಟ್ಟು ಆದರ್ಶ ಸಮಾಜವನ್ನು ಕಟ್ಟಲು ಪಣತೊಟ್ಟು ನಿಂತಿದ್ದೇನೆ ಏ ನಿಮ್ಮ ಮೈದುನ ವಿಜಯ್ ಅತ್ತಿಗೆ.
ನೋಡು ಅತ್ತಿಗೆ, ಅವನು ಛಲಗಾರ, ಛಲ ಸಾಧಿಸದೆ ಬಿಡುವುದಿಲ್ಲ. ನೀವಿನ್ನು ಚಿಂತಿಸಬೇಡಿ, ಅವನ ಕರ್ತವ್ಯವನ್ನು ಚೆನ್ನಾಗಿ ಮಾಡ್ತಾನೆ ಎಂಬುವ ಭರವಸೆ ನನಗಿದೆ ಅತ್ತಿಗೆ.
ತಮ್ಮ, ಈಗ ಕಾರುವ ಕಾಳಿಂಗ ಸರ್ಪ ದುಷ್ಟ ದಂಡರಾಜನ ಮೇಲೆ ಎದುರಾಗಿ ನಿಂತರೆ ಎಲ್ಲಿ ನಮ್ಮ ಮನೆತನವನ್ನೇ ಬುಡ ಮೇಲಾಗಿ ಮಾಡಿಬಿಡುತ್ತಾನೋ ಎಂಬ ಭಯ ಸದಾ ನನ್ನನ್ನು ಕಾಡ್ತಾ ಇದೆ.
ಅಣ್ಣ, ಜೋಡಿ ಹುಲಿಗಳಂತೆ ತಮ್ಮಂದಿರಿರುವಾಗ ನೀನೇಕೆ ಭಯಪಡುತ್ತಿರುವೆ ಅಣ್ಣ? ಅವನು ಒಂದು ವೇಳೆ ನಮ್ಮ ಮನೆತನದ ವಿಷಯಕ್ಕೆ ಕಣ್ಣು ಹಾಕಿದ್ದ ನಿಜವಾದರೆ ಅವನ ಕಣ್ಣು ಕಿತ್ತು ಹೂತಾಕಿ ಬಿಡುತ್ತಾರೆ ನಿನ್ನ ತಮ್ಮಂದಿರ. ಅಷ್ಟೇ ಅಲ್ಲದೆ ಅವನ ದೇಹವನ್ನು ಚಿದುರ ಚಿದುರವಾಗಿ ಸೀಳಿ ಅವನ ರುಂಡವನ್ನು ಕಡೆದು ನಮ್ಮ ಹೊಲದಲ್ಲಿ ಹೂತಾಕಿ ಬಿಡುತ್ತೇವೆ. ಮಹಾಕಾಳಿ ಗಿಡಕ್ಕೆ ಹೂತಾಕದಿದ್ದರೆ ನಿನ್ನ ಒಡ ಹುಟ್ಟಿದ ತಮ್ಮಂದಿರೇ ಅಲ್ಲ ಎಂದು ತಿಳಿದುಕೋ ಅಣ್ಣ.
ರೀ, ಹುಲಿಗಳಂತ ನನ್ನ ಮೈದನಿರುವಾಗ ಅಂತ ಶ್ರೀಮಂತ ಕೆಟ್ಟ ಶ್ರೀಮಂತರು ಏನು ಮಾಡೋದಕ್ಕಾಗುವುದಿಲ್ಲ. ಅದೇ ಇರ್ಲಿ, ನಡೆಯಪ್ಪ ಒಳಗಡೆ ಎಲ್ಲ ಸರಿ ಊಟ ಮಾಡೋಣ.
ಅತ್ತಿಗೆ, ಊಟ ಮಾಡುವ ಮುನ್ನ ಎಲ್ಲರೂ ಸೇರಿ ಒಂದು ಆನಂದವಾದ ಹಾಡನ್ನು ಹಾಡೋಣ ಬನ್ನಿ ಅತ್ತಿಗೆ.
ಆಯ್ತು ಮೇಘನ.
ಬೆಳಕಾಗಲಿ ಶುಭವಾಗಲಿ ನಮ್ಮ ಬಾಳಿಗೆ, ನಮ್ಮ ಪಾಲಿಗೆ, ನಮ್ಮ ಬಾಳಿಗೆ ಎಲ್ಲಾನು ದೇವರೇ. ನಮ್ಮ ಸಂಸಾರ ಆನಂದ ಸಾಗರ. ನಮ್ಮ ಬೆಳಕಾಗಲಿ ಬೆಳಕಾಗಲಿ ನಮ್ಮ ಬಾಳಿಗೆ, ಶುಭವಾಗಲಿ ಶುಭವಾಗಲಿ ನಮ್ಮ ಏಳಿಗೆ, ನಮ್ಮ ಬಾಳಿಗೆ ನಮ್ಮ ಪಾಲಿಗೆ ಎಲ್ಲಾನು ದೇವರೇ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಪ್ರೀತಿನೇ ಯಾತರ ಆಸರ, ಪ್ರೀತಿನೇ ಎಂದಿಗೂ ನಮಗೆಲ್ಲ ಆಸರ. ನಮಗೂ ಈ ಭೂಮಿಗೂ ಜನ್ಮದ ನಂಬಿದೆ, ನಮಗೂ ಈ ಭೂಮಿಗೂ ಜನ್ಮದ ನಂಬಿದೆ. ಆ ದೇವರಾಣೆ ಬೇರೆ ಕಾಣೆ, ಆ ದೇವರಾಣೆ ಬೇರೆ ಕಾಣೆ, ನಮಗಾಗಿ ಭಗವಂತ ಕೊಟ್ಟ ಭಾಗ್ಯವೋ. ಜೇಡಿನ ಗೂಡು ನಾವೆಲ್ಲ, ಬೇರೆ ಯಾರಿಗೇನಿಲ್ಲ. ಜೇಡಿನ ಗೂಡು ನಾವೆಲ್ಲ, ಬೇರೆ ಯಾರಿಗೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವನೇ ನಾವೆಲ್ಲದು ನಿನ ಸ್ವರ್ಗಂತೆ. ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ. ಏನೇ ಬರಲಿ ನಗು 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 ಪುಟ್ಟ ಮಗು ಮಗು, ತುಂತನ ತುಂತನ ನಮ್ಮ ಬಳಿ, ತುಂತನ ತುಂತನ ನಮ್ಮ ಬಳಿ, ಕೂಗಾಡೋ ಸಂಗೀತಕ್ಕೆ ನಿತ್ಯ, ಕೂಗಾಡೋ ಸಂಗೀತಕ್ಕೆ ನಿತ್ಯ. ಮಾತಿಗೆ ನಡೆಯೋ ರಾಮನ ನೇಮ, ಆದರೂ ಕೃಷ್ಣನ ಪ್ರೇಮ. ಕಾಣದ ನೋವ ಕಾಲಡಿಯಿದ್ದರು ಗುಡ್ಡದ ಮನಸ್ಸು ನಮ್ಮ. ನಮ್ಮ ಅಣ್ಣನ ಕೈ ತುತ್ತು, ನಮ್ಮ ಅತ್ತಿಗೆ ಕೈ ತುತ್ತು, ನಾವು ದೇವರ ಮನಸ್ಸನ್ನು ನಮಗಿಲ್ಲದ ಸಂಪತ್ತು. ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಬೇರೆಯಾಗನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ಕಾಣಲೇಬೇಕು ಸ್ವರ್ಗವೇ ನಮ್ಮೀ ಸಂಸಾರ. ನಮ್ಮೊಳಗೆ ನಮ್ಮೆದೆಯೊಳಗೆ, ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸು ಇದೆ. ಕನಸೊಳಗೆ ಪ್ರತಿ ಮನಸೊಳಗೆ ಆ ನಿರ್ಮಲ ಸ್ನೇಹವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಬೇರೆಯಾಗನು. ಲಾ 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 ಲಾ.
ಮೈದ್ರ ನಡೆಯಾಗಿ ಎಲ್ಲರ ಒಳಗಡೆಗೆ ಊಟ ಮಾಡೋಣ.
ಆಯ್ತಾಯ್ತಗೆ, ಬನ್ನಿ ಊಟ ಮಾಡೋಣ.
ಸಣ್ಣಾಗಿ ಇದ್ದಿ, ಸಾಲಿಗೆ ಹೋಗತಿದ್ದಿ.